ಮಂಜಿನ ಹೂವಾಯ್ತು, ಬಿಸಿಲಿನ ಬೇಸಿಗೆಗೆ ಕರಗಿ ನೀರಾಯ್ತು. ಬದುಕೆ ಹಾಳಾಯಿತೆ, ಬದುಕೆ ಹಾಳಾಯಿತೆ, ಬದುಕೆ ಹಾಳಾಯಿತೆ, ಬದುಕೆ ಹಾಳಾಯಿತೆ. ಆ
ವಿಧಿ ಚಕ್ರ ಸುತ್ತಿ ಜಾಲವನ್ನೇ ಬಿತ್ತಿ ಮಾನವನನ್ನೇ ಸುತ್ತಿ ಅವಮಾನ ಪೀಠದಲ್ಲಿ ಕುಳ್ಳಿರಿಸುತ್ತಿದೆ ಕ್ರೂರ ಚಿತ್ರ. ಎಲೆ ವಿಧಿಯೇ, ಹುಸಿಯನ್ನ ಶುಕ್ರ ದೆಸೆಯಲ್ಲಿರಿಸಿ ನನ್ನ ಬಾಳಿನಲ್ಲಿ ಕಣ್ಣೀರ ಹೊರೆಯನ್ನೇ ಹೊರಿಸಿ ನನ್ನನ್ನ ಮನೆಯಿಂದ ಹೊರದೂಡಿದೆಯಾ? ನನ್ನ ಜೀವಕ್ಕೆ ಆಧಾರವಾಗಿದ್ದ ನೌಕರಿಯನ್ನು ನೀ ಕಳೆದು ಕಾಡಿದೆಯಾ, ಕಾಡಿದೆಯಾ? ನಿನಗ್ಯಾವ ಲಾಭವಿದೆ ನನ್ನನ್ನ ಕಾಡಲು? ಯಾವ ಲಾಭವಿದೆ? ಏನು ಮಾಡಲಿ, ಏನು ಮಾಡಲಿ ಈಗ, ಏನು ಮಾಡಲಿ? ಗಂಡು ಮಗನೆಂಬ ಹಡೆದನೆಂಬ ಸುಖ ಸಂತೋಷದಿಂದ ತೇಲಾಡುತ್ತಿರುವ ಹೆಂಡತಿಯ ಮುಖವನ್ನು ನೋಡಿ ಸಂತೋಷ ಪಡಲೆ, ಅಥವಾ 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 ಈ ಹೊಟ್ಟೆ ಪಾಡಿಗಾಗಿ ಹೆಣಗಾಡಲೆ, ಹೆಣಗಾಡಲೆ, ಅಥವಾ ತುಂಬು ಗರ್ಭಿಣಿಯಾದ ಹೆಂಡತಿಯ ಆರೈಕೆಗಾಗಿ ಮರುಗಲೆ? ಏನ್ ಮಾಡಿ, ಏನ್ ಮಾಡ್ಲಿ ಪರಮಾತ್ಮ, ಏನ್ ಮಾಡ್ಲಿ? ಅಪವಾದ, ಅಪವಾದ, ಅನ್ಯಾಯ ಇವೆಲ್ಲವನ್ನ ಹೊತ್ತು ಮಸಣದಂತೆ ಕಾಣುತ್ತೀಯ ಮನೆಯನ್ನ ಬಿಟ್ಟು ಎಲ್ಲಿಯಾದ್ರೂ ಹೋಗಿ ಆತ್ಮಹತ್ಯೆ ಮಾಡಿಕೊಂಡು ಬಿಡಲೇ? ಇಂಥ ನಿರ್ಧಾರ ಮಾಡಬೇಕೆ ಈ ಅಶೋಕ? ಆತ್ಮಹತ್ಯೆ ಮಹಾಪಾಪ, ಮಹಾಪಾಪ. ಇಲ್ಲ ಇಲ್ಲ, ಈ ಅಶೋಕ ಯೋಚನೆ ಮಾಡಬಾರದು, ಮಾಡಬಾರದು, ಮಾಡಲೂಬಾರದು. ಹಾಗಾದ್ರೆ ಹಾಗಾದ್ರೆ ಏನ್ ಮಾಡಲಿ, ಏನ್ ಮಾಡಲಿ?
ನಿಜ, ಈಸಬೇಕು, ಇದ್ದು ಜಯಿಸಬೇಕು ಎಂಬ ಗಾದೆಯನ್ನ ಅನುಸರಿಸಿ ನಡೆಯಲೇಬೇಕಲ್ಲ. ಏನೋ ವಿಧಿಯೇ, ಕಾಡು ಎಷ್ಟು ಕಾಡ್ತೀಯಾ ಕಾಡು, ನೀ ಕಾಡಿದೊಡನೆ ಬಾಡಲಾರದು ನನ್ನ ಬಾಳು. ಕಾಡು.
ಬಂದುದೆಲ್ಲ ಈಜಬೇಕಯ್ಯ ಓ ಗೆಳೆಯ, ಕೈಯ ಕಟ್ಟಿ ಕೂಡೋದ್ಯಾಕಯ್ಯ, ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೀಯುವುದಿಲ್ಲ, ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೀಯುವುದಿಲ್ಲ.
ಮನೆ ದೂರಾಗಲಿಲ್ಲ, ಆಗದವರು ಎದುರಿಗೆ ವಾಸಿಸುತ್ತಿರುವಾಗ ಹೊಟ್ಟೆಯಲ್ಲಿನ ಕಿಚ್ಚು ವಾಸಿಯಾಗುವುದುಂಟೆ. ನನ್ನ ಆಸೆಗೆ ಕಲ್ಲು ಹಾಕಿದ ಅಶೋಕನ ಸುಖ ಜೀವನದ ಬೇರನ್ನೇ ಕಿತ್ತೆಸೆಯಬೇಕು. ಏನು ಮಾಡಲಿ, ಆ ಸೌಭಾಗ್ಯ ನನಗಿಲ್ಲ.
ಮರ್ವಿ ತಂದಿದ್ದೀನಿ, ಎಣಿಸ್ಕೊಳ್ರಿ.
ಅಲ್ಲೇ ಇಟ್ಟೋಗು.
ಯಾಕವ್ವ ತುಂಬಾ ಚಿಂತೆಯಾಗಿದ್ದೀರಿ?
ಹೆಣ್ಣಾಗಿ ಹುಟ್ಟಿದ್ದೇ ಚಿಂತೆ, ಹೊಟ್ಟೆಯಲ್ಲಿನ ಕಿಚ್ಚು ಯಾರೂ ನಂದಿಸಲಾರರು.
ಏನವ್ವ ಏನಾಯ್ತು?
ಯಾರ ಮುಂದೆನೂ ಹೇಳಬಾರ್ದು.
ಇಲ್ಲ ಹೇಳಿ.
ನನ್ನ ಬಾಳನ್ನೇ ಹಾಳು ಮಾಡಿದ ಅಶೋಕನ ಸುಖ ಜೀವನದ ಬೇರನ್ನೇ ಏನು ಮಾಡಲಿ, ಆ ಸೌಭಾಗ್ಯ ನನಗಿಲ್ಲವಲ್ಲ.
ಅಯ್ಯೋ, ಎಂಟನೇ ಚಿಂತೆ ಹತ್ತು ಅಂದ್ರ ಬಿಡಿ ಮುಗೀತು. ಅದ್ ಪರಿಹಾರ ಆಗೋ ತನಕ ಬಿಡಂಗಿಲ್ಲ. ಅದೇನು ಅಂತ ಹೇಳ್ರಿ, ನನಗ್ ತಿಳಿದಷ್ಟು ನಾನು ಹೇಳ್ತೀನಿ.
ನನ್ನ ಮಾನವನ್ನೇ ಕಳೆದು ಜೀವನವನ್ನೇ ಹಾಳು ಮಾಡಿದ ಅಶೋಕನ ಬಾಳಿನಲ್ಲಿ ಸುಖದಿಂದ ಬಾಳುತ್ತಿದ್ದಾನೆ. ಅವನ ಜೀವನವನ್ನೇ ಹಾಳು ಮಾಡಬೇಕೆಂಬುದು ನನ್ನ ಬಯಕೆ.
ನಿಮ್ಗಿದ ಜಡ್ಡು, ಅದಕ್ಕೆಲ್ಲ ಐತಿ ನನ್ನ ಹತ್ರ.
ಏನೈತೆ?
ಯಾರ ಮುಂದನೂ ಹೇಳಬಾರ್ದು. ಈ ಪುಡಿನ ನನ್ಗ ನನ್ನ ಗಂಡನ ಸಲುವಾಗಿ ಒಬ್ರು ಕೊಟ್ಟಿದ್ರು, ಆದ್ರ ಇದ್ ನನಗ್ ಬೇಕು.
ಆಯ್ತೆ, ನನಗೆ ಕೊಡೆ, ನೀನು ಕೇಳಿದಷ್ಟು ಹಣ ಕೊಡ್ತೇನೆ, ಕೊಡೆ ನನಗೆ.
ಕೊಡ್ರಿ, ಯಾರ ಮುಂದ ಹೇಳಕ್ ಹೋಗ್ಬೇಡ್ರಿ.
ಹಾಕಿ ತೋರಿಸ್ಬಿಡ್ರಿ. ನಾನಿನ್ ಬರ್ತೀನಿ.
ತಡೆ. ತೇಜಸ್ವಿ, ಓ ತೇಜಸ್ವಿ,
ಏಕೆ ಚಿಕ್ಕಮ್ಮ ಕರೆದೆಯಾ?
ಮನೆಯಲ್ಲಿ ಯಾರು ಇಲ್ವೇನೋ?
ಯಾರೂ ಇಲ್ಲ, ನಾನೊಬ್ಬನೇ ಇದ್ದೇನೆ. ಗಂಗೆಯನ್ನು ತೂಗುತ್ತಾ ಕುಳಿತಿದ್ದೇನೆ. ಅಮ್ಮ ನೀರು ತರಲು ಹೊರಗೆ ಹೋಗಿದ್ದಾಳೆ.
ಇದನ್ನು ತೆಗೆದುಕೋ, ಡಾಕ್ಟರ್ ಕೊಟ್ಟು ಹೋದರು. ನಿಮ್ಮಪ್ಪ ಔಷಧಿ ತೆಗೆದುಕೊಳ್ತಾರಲ್ವೇನೋ?
ಹಾ, ತೆಗೆದುಕೊಳ್ತಾರೆ, ಒಳಗೆ ಇಟ್ಟಿದ್ದಾರೆ.
ಅದರಲ್ಲಿ ಇದನ್ನು ಹಾಕು, ಚೆಲ್ಲಬಾರ್ದು. ಇಲ್ಲು, ಇದನ್ನು ತೆಗೆದುಕೋ. ಹಣ್ಣು ಬೇಕು ಅಂತ ಹೇಳಿದ್ಯಲ್ಲ,
ದುಡ್ಡನ್ನು ಯಾರ ಹತ್ರನೂ ತಗೋಬಾರದು. ಈ ಪುಡಿಯನ್ನು ಬಾಟ್ಲಿಯೊಳಗೆ ಹಾಕ್ತೀನಿ, ಅಪ್ಪನಿಗೆ ಬೇಗ ಗುಣವಾಗುತ್ತೆ.
ಹೋಗು ಹೋಗು, ಬೇಗ ಹಾಕು ಆಯ್ತಾ? ನನ್ನ ಆಶೆ ಇಂದು ಪೂರ್ತಿ ಆಯಿತು. ಅಶೋಕನು ಏನೇ ನಾನಿಲ್ಲದ ಸಮಯದಲ್ಲಿ ಮನೆ ಕಳ್ಳತನ ಮಾಡಿಕೊಂಡು ಹೋಗುತ್ತಿರುವೇನೆ?
ಕಳು ಏನಮ್ಮ ಇಂಥ ಹೀನ ಕೃತ್ಯನ್ನ ನುಡಿಯದಿರು. ಇಂಥ ಕೃತ್ಯವು ನನ್ನ ಜನ್ಮದಲ್ಲಿಯೇ ಆಗಲಾರದು, ಇನ್ನು ಮುಂದೂ ಸಹ ಆಗಬಾರದಮ್ಮ, ಆಗಬಾರದು.
ನೀವು ಮೊದಲು ಮನೆ ಖಾಲಿ ಮಾಡ್ತೀರೋ ಇಲ್ಲವೋ?
ಏನ್ರಿ ಅವರೇಕೆ ಬಿಡುತ್ತಾರೆ? ಕತ್ತಿಗೆ ಕೈ ಹಾಕಿ ಹೊರದೂಡಬೇಕು.
ಕುರುಕುಲದ ನಾಶಕ್ಕೆ ಕುರುಕ್ಷೇತ್ರವಾದಂತೆ ಈ ಮನೆಯ ನಾಶಕ್ಕೆ ಇದು ಯುದ್ಧ ಭೂಮಿಯೇ ಆಯ್ತಲ್ಲ. ಒಳ್ಳೆ ಮಾತಿನಿಂದ ಮನೆ ಬಿಟ್ಟು ಹೊರಡುವರೋ ಅಥವಾ ಕುತ್ತಿಗೆ ಕೈ ಹಾಕಿ ಹೊರದೂಡಬೇಕು?
ಮೈದುನ, ಮೈದುನ, ಈ ನಿನ್ನ ಅತ್ತಿಗೆಯನ್ನ ಕುತ್ತಿಗೆ ಹಿಚುಕಿ ಹೊರ ಹಾಕುವಷ್ಟು ಧೈರ್ಯ ಬಂದಿತ್ತೇನು ಮೈದುನ?
ಅತ್ತಿಗೆ, ಇಂತಹ ಬೋಧನೆ ಕೇಳಲು ಇದು ತ್ರೇತಾಯುಗವಲ್ಲ, ಇದು ಕಲಿಯುಗ. ಅತ್ತಿಗೆಗೆ ಅಳಿಗಾಲದ ಕೊಡುಗೆ, ಅಣ್ಣನ ಸದ್ಗುಣದ ಸ್ತುತಿ.
ಮೈದುನ, ಮರೆಯಲಾರನೆಂದಿಗೂ ಆ ನಿನ್ನ ಉಪಕಾರವನ್ನ. ನಾನ್ಯಾವ ನಿನಗೆ ವಿಷದ ಹಾಕಿದ್ದೇನೆಂದು ಈ ರೀತಿ ನನ್ನ ಮೇಲೆ ಕೋಪ? ಮೈದುನ, ನಾವಿನ್ನೂ ಇಲ್ಲಿ ಇರಲಾರೆವು, ನಾವಿನ್ನೂ ಇಲ್ಲಿ ಇರಲಾರೆವು. ಆದ್ರೆ ನನ್ನ ಪತಿ ಬರುವವರೆಗೂ ಸ್ವಲ್ಪ ಸಹನೆಯನ್ನ ನೀಡಬಾರ್ದೆ?
ಸದ್ಯ ಅವನು ಇಲ್ಲಿ ಇಲ್ಲದ್ದೇ ಇರುವುದರಿಂದಲೇ ಬರೀ ಮಾತಿನಿಂದ ಹೇಳಬೇಕಾಗಿದೆ. ಒಂದು ವೇಳೆ ಅವನು ಇಲ್ಲಿದ್ದಿದ್ರೆ
ಏನಾಗುತ್ತಿದೆ ಎಂಬುದನ್ನ ಅರಿತುಕೊಳ್ಳದೆ ಮಾತನಾಡ್ತಿರುವ ಬದಲು ತಕ್ಕ ಉತ್ತರ ವ್ಯವಸ್ಥಿತಲ್ಲ.
ಸಹೋದರ ಬಂದೆಯ ಬಾ. ಮತ್ಯಾರ ಸತಿಯ ಸುಖವ ಸವಿಯಲು ಸಾಗಿತ್ತು ಸಹೋದರನ ಪಯಣ.
ಪರರ ಸತಿಯ ಆಶಿಸುವ ಅವಿವೇಕಿ ನಾನಲ್ವಪ್ಪ, ಅವಿವೇಕಿ ನಾನಲ್ಲ. ಮತ್ತೊಬ್ಬರ ಅನುರಾಗ ಬಯಸುವ ಹೇಳಿ ನಾನಲ್ಲಪ್ಪ. ಅದರ ಬದಲು ನಮ್ಮ ಮನೆಯಲ್ಲಿ ಏನಾಗುತ್ತದೆ ಎಂಬುದನ್ನು ಅರಿತಿದ್ದರೆ ಈ ಮಾತು ನೀನು ಆಡ್ತಾ ಇರ್ಲಿಲ್ಲಪ್ಪ, ಈ ಮಾತು ನೀನು ಆಡ್ತಾ ಇರ್ಲಿಲ್ಲ.
ಏನು ನನ್ನನ್ನ ಹುಚ್ಚ ಅಂತೀಯ? ನನ್ನನ್ನು ಹುಚ್ಚ ಅಂತೀಯ?
ಹೊಡಿಯೋ ಹೊಡಿಯೋ ಹೊಡಿಯಪ್ಪ, ಹೊಡೆ ಹೊಡಿಯೋ. ಯಾಕೆ ಸುಮ್ಮನೆ ನಿಂತ್ಕೊಂಡ್ಯೋ? ಹೊಡಿಯಪ್ಪ, ಹೊಡೆ. ಸಹೋದರ, ನಿನಗೆ ತೃಪ್ತಿಯಾಗುವ ತನಕ ಹೊಡೆಯಪ್ಪ, ತೃಪ್ತಿಯಾಗುವ. ಹೊಡೆ ಹೊಡೆ.
ಅಲ್ಲ ಸ್ವಾಮಿ, ಇದು ಎಂತಹ ಅನ್ಯಾಯ!
ಅನ್ಯಾಯವಲ್ಲ ನೀಲ, ಅನ್ಯಾಯವಲ್ಲ. ಮಲ ಮಗನೆಂಬ ಈ ಸೃಷ್ಟಿಯ ನಿಯಮ ನೀಲ, ಸೃಷ್ಟಿಯ ನಿಯಮ. ನನ್ನ ಭಾಗ್ಯ ಲೀಲ ಇದು, ನನ್ನ ಭಾಗ್ಯ ಲೀಲ ಇದು, ನನ್ನ ಭಾಗ್ಯ.
ಈ ಕೊರತೆಯ ಶಾಪ.
ನಿಜ ನಿಜ ತಾಯಿ, ನಿಜ. ನಿನ್ನಂತ ಗೊರತಿಯ ಶಾಪವೇ ನನಗೆ ತಟ್ಟಿದೆಯಮ್ಮ.
ಕೊನೆಗಾದರೂ ತಿಳಿಯುವುದಮ್ಮ ಭಾರತ ಮಾತೆಯ ನಿಜ ಸತ್ವ. ಯಾಕೆ ನಿಂತ್ಕೊಂಡಿಯೋ? ಹೊಡಿಯೋ ಬಾರ, ಹೊಡಿಯೋ, ಹೊಡಿಯೋ ಬಾರ, ಹೊಡಿಯೋ ಹೊಡಿಯೋ ಹೊಡಿಯೋ. ಅಯ್ಯೋ ಅಯ್ಯೋ ಸ್ವಾಮಿ, ಏನಾಯಿತು ಸ್ವಾಮಿ? ಮಗು ಹೌದೇ ಮಗು? ಸ್ವಾಮಿ ಸ್ವಾಮಿ, ನನ್ನ ತಿಳಿಯಿರಿ ಸ್ವಾಮಿ. ಸ್ವಾಮಿ.
ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಹೇಗೆ, ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ. ಈ ಸುಖ ದುಃಖವು ನಗುವು ಅಳುವು ಎಲ್ಲ ದೇವನ ಕೊಡುಗೆ. ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಹೇಗೆ, ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ.
ಯಾರು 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 ನೀನು?
ಪಾಪ ಇನ್ನು ಗುಣವಾಗುತ್ತದೆ.
ಛೇ ಛೇ, ನನ್ನ ಮನೆ ಮರ್ಯಾದೆ ಎಲ್ಲವೂ ಹೋಯಿತು. ಅವಳಿಗೆ ನೀವು ಮಾಡುತ್ತಿರುವ ಸಹನೆ ಯಾರಿಗೂ ತಿಳಿಯದಮ್ಮ, ತಿಳಿಯದು. ಮೀರಾ, ನೀನು ಅವನನ್ನು ಕರೆದುಕೊಂಡು ಒಳಗೆ ಹೋಗಮ್ಮ, ಒಳಗೆ ಹೋಗಮ್ಮ.
ಪಾಪ ಅವರಿಗಾಗಿ ಮರುಗುವವರು ಇಲ್ಲಿಯೇ ಇರಬಹುದು. ಮತ್ತೆ ನಾವು ಹೋಗೋಣ.
ಉರಿ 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 ನೀರ ನೀರ ಉರಿ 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 ನೀರ.
ಬೊಂಬೆ ಆಡ್ಸೋನು ಮೇಲೆ ಕುಂತೋನು, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಬೊಂಬೆ ಆಡ್ಸೋನು ಮೇಲೆ ಕುಂತೋನು, ನಮಗೆ ನಿಮಗೆ ಯಾಕೆ ಟೆನ್ಷನು? ಲಗಾಮು ದೇವ್ರ ಕೈಲಿ ನಾವೇ ಮಾಡೋಣ, ಎಲ್ಲಾರು ಮುಖ ಮುಚ್ಕೊಂಡ್ರ ಮಾಡೋಣ. ಬೊಂಬೆ ಆಡ್ಸೋನು ಮೇಲೆ ಕುಂತೋನು, ನಮಗೆ ನಿಮಗೆ ಯಾಕೆ ಟೆನ್ಷನು? ಆ
ಯಾರು ನೀನು? ಯಾರು ಯಾರು ಯಾರು?
ನಿನ್ನ ಮಡದಿ ಸ್ವಾಮಿ.
ಇಲ್ಲ.
ಇಲ್ಲ ಸ್ವಾಮಿ.
ಯಾರು?
ಅಯ್ಯೋ ದೇವರೇ, ನನ್ನ ಪತಿಯನ್ನ ಕಾಪಾಡಬಾರ್ದೆ? ಅಯ್ಯೋ ದೇವರೇ, ಇದೆಂತ
ಆ.